ಇದು ಹಿಮಾಲಯನ್ ಕ್ಯಾಟ್ ಅಂತ ಹಾರ್ಲಿಕ್ಕೆ ಸ್ಟಾರ್ಟ್ ಆದ್ಮೇಲೆ
ನವಿಲು. Hi friends, welcome to Kundapura Henmakla lifestyle. Friends, ನಾವು ಇವತ್ತಿನ ವಿಡಿಯೋದಲ್ಲಿ ಒಂದು ಬೇಸರದ ಸಂಗತಿಯನ್ನು ಶೇರ್ ಮಾಡಿಕೊಳ್ಳುತ್ತಿದ್ದೇವೆ. ಜಗತ್ತಿನಲ್ಲಿ ನಾವು ಬೇರೆಯವರಿಗೆ ಒಳ್ಳೆಯದು ಮಾಡಲಿಕ್ಕೆ ಆಗದಿದ್ದರೂ ಪರವಾಗಿಲ್ಲ, ಆದರೆ ಕೆಟ್ಟದು ಮಾತ್ರ ಮಾಡಬಾರ್ದು ಎನ್ನುವುದು ನಮ್ಮ ಅಭಿಪ್ರಾಯ. ಹಾಗೆ ಬೇರೆಯವರಿಗೆ ಒಳ್ಳೆಯದನ್ನು ಮಾಡುವ ವ್ಯಕ್ತಿಗೆ ಕೆಟ್ಟದು ಆಗುತ್ತಿದೆ ಎನ್ನುವುದಕ್ಕೆ ಉದಾಹರಣೆಯೇ ಸಾಲಿಗ್ರಾಮದ ಅನಾಥ ಪ್ರಾಣಿಗಳ ಸಂರಕ್ಷಕರಾದ ಶ್ರೀಯುತ ಸುಧೀಂದ್ರ ಐತಾಳ್ ಅವರು. ಈ ಹಿಂದೆ ನಾವು ಸಾಲಿಗ್ರಾಮದ ಸುಧೀಂದ್ರ ಐತಾಳ್ ಅವರ ಎನಿಮಲ್ ರೆಸ್ಕ್ಯೂ ಸೆಂಟರ್ಗೆ ಭೇಟಿ ಕೊಟ್ಟಿದ್ದೆವು. ಅಲ್ಲಿರುವ ಅನಾಥ ಪ್ರಾಣಿ ಪಕ್ಷಿಗಳು, ಗಾಯಗೊಂಡ ಪ್ರಾಣಿಗಳ ಆರೈಕೆ, ಬೀದಿಯಲ್ಲಿ ಬಿದ್ದಿರುವ ಪುಟ್ಟ ನಾಯಿ ಹಾಗೂ ಬೆಕ್ಕಿನ ಮರಿಗಳ ಆರೈಕೆಯನ್ನು ಸುಧೀಂದ್ರ ಐತಾಳ್ ಅವರು ಮಾಡುತ್ತಿರುವುದನ್ನು ನೋಡಿ ಮೂಕ ವಿಸ್ಮಿತರಾಗಿದ್ದೆವು. ಹಾಗಾಗಿ ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸಲು ವಿಡಿಯೋ ಮಾಡಿ ಅಪ್ಲೋಡ್ ಸಹ ಮಾಡಿದ್ವಿ.
ಆದರೆ ಫೆಬ್ರವರಿ ಹನ್ನೆರಡನೇ ತಾರೀಕು ಸುಧೀಂದ್ರ ಐತಾಳರ ಎನಿಮಲ್ ರೆಸ್ಕ್ಯೂ ಸೆಂಟರಿಗೆ ಪ್ರಾಣಿ ದಯಾ ಸಂಘದವರು ದಾಳಿ ಮಾಡಿ ಅಲ್ಲಿರುವ ಪ್ರಾಣಿ ಪಕ್ಷಿಗಳನ್ನೆಲ್ಲ ತಮ್ಮ ವಶಕ್ಕೆ ಪಡೆದುಕೊಂಡರು. ಅಧಿಕಾರಿಗಳ ದಾಳಿಯ ಸಂದರ್ಭದಲ್ಲಿ ಸುಧೀಂದ್ರ ಐತಾಳರು ಅವರ ಹೆಂಡತಿ ಹಾಗೂ ಮಗನ ದುಃಖವನ್ನು ನೋಡಿದರೆ ಎಂತಹ ಕಲ್ಲು ಹೃದಯವಾದರೂ ಕರಗಬೇಕಿತ್ತು. ಆದರೆ ಅಧಿಕಾರಿಗಳ ಹೃದಯ ಕರಗಲಿಲ್ಲ. ನಮ್ಮ ಇವತ್ತಿನ ವಿಡಿಯೋದ ಉದ್ದೇಶ ಏನೆಂದರೆ ಸುಧೀಂದ್ರ ಐತಾಳ್ ಅವರನ್ನು ಬೆಂಬಲಿಸುವುದು. ಏಕೆಂದರೆ ಮನೆಯಲ್ಲಿ ಹುಟ್ಟಿದ ಪ್ರಾಣಿಗಳನ್ನೇ ಬೀದಿಗೆ ಬಿಡುವ ಇಂತಹ ಕಾಲದಲ್ಲಿ ಬೀದಿಯಲ್ಲಿ ಬಿಟ್ಟ ಅನಾಥ ಪ್ರಾಣಿಗಳನ್ನು ತಾವು ಕರೆದುಕೊಂಡು ಬಂದು ಆರೈಕೆ ಮಾಡುವವರು ತುಂಬ ವಿರಳ. ಸುಧೀಂದ್ರ ಐತಾಳರನ್ನು ಹತ್ತಿರದಿಂದ ಬಲ್ಲವರಿಗೆ ಅವರ ಪ್ರಾಣಿ ಪಕ್ಷಿಗಳ ಪ್ರೀತಿಯ ಪರಿಚಯವಿದೆ. ಎಲ್ಲೋ ರಸ್ತೆಯಲ್ಲಿ ಪೆಟ್ಟಾದ ಕಾಯಿಲೆಗೊಂಡಿರುವ ಪ್ರಾಣಿ ಪಕ್ಷಿಗಳನ್ನು ಆರೈಕೆ ಮಾಡಿ ಗುಣಮುಖ ಮಾಡುತ್ತಿರುವ ಇವರ ಸೇವೆ ನಿಜಕ್ಕೂ ಗ್ರೇಟ್.
ಹೀಗಿರುವಾಗ ಅವರ ಪ್ರಾಣಿಗಳನ್ನು ಅಧಿಕಾರಿಗಳು ವಶಪಡಿಸಿಕೊಂಡಿರುವುದು ನಿಜಕ್ಕೂ ವಿಷಾದನೀಯ. ಅವರು ವಶಪಡಿಸಿಕೊಂಡಿರುವ ಪ್ರಾಣಿ ಪಕ್ಷಿಗಳಲ್ಲಿ ಕೆಲವು ಅವರು ಸಾಲ ಮಾಡಿ ಹಣ ಕೊಟ್ಟು ತಂದಿರುವುದು ಸಹ ಇದೆ. ಅವರು ಪ್ರೀತಿಯಿಂದ ಸಾಕಿರುವ ಪ್ರಾಣಿ ಪಕ್ಷಿಗಳನ್ನು ಅಧಿಕಾರಿಗಳು ವಾಪಸ್ ಹಿಂದಿರುಗಿಸಲಿ. ಹಾಗೇನೆ ಊರಿನ ಜನರು ಸಹ ಸುಧೀಂದ್ರ ಐತಾಳ್ ಅವರನ್ನು ಬೆಂಬಲಿಸಿ ಅವರ ಪ್ರಾಣಿ ಪಕ್ಷಿಗಳನ್ನು ವಾಪಸ್ ಕೊಡಿಸಲಿ ಎನ್ನುವುದು ನಮ್ಮ ಕಳಕಳಿಯ ವಿನಂತಿ.
ಅದು ಲಾಸ್ಟ್ ಸ್ಟೇಜಲ್ಲಿ ಇದ್ದಿತ್ತು. ಅದು ಆರು ನಾಯಿ ಏನೋ ಸತ್ತೋಯ್ತಂತೆ. ಅವರು ಸ್ಟೇಷನ್ ಕಂಪ್ಲೇಂಟ್ ಎಲ್ಲ.
ಆಚೆ ಮನೆಯವ್ರು ಯಾರೋ ವಿಷಯ
ಹಾ, ವಿಷ ಹಾಕಿದ್ದಾರೆ. ನಾಯಿ ಬೆಕ್ಕು ಎಲ್ಲ ಸತ್ತೋಯ್ತಂತೆ. ಗರುಡ ಕಂಪ್ಲೀಟ್ ಆಯ್ತು, ಏನು ತೊಂದರೆ ಇಲ್ಲ.
ಹಾ ಹಾ.
ಹೇಳ್ತೀನಿ.
ಹೌದು, ದುಡ್ಡು ಬೇಕಲ್ಲ ಅದ್ರಲ್ಲಿ, ಹಾಗೆ ಕಳ್ಸೋಕತ್ತ? ಫೋನಲ್ಲಿ ದುಡ್ಡು ಬೇಕಲ್ಲ.
ಇದೆಲ್ಲ ರೋಡ್ ಬಿಟ್ಟು ಹೋಗಿದ್ದು.
ಹಾಂ, ಎಲ್ಲ ರೋಡ್ ಬದಿಲೆಲ್ಲ ಬಿಸಾಡಿ.
ನಮ್ಮ ಇವತ್ತಿನ ಈ ವಿಡಿಯೋದ ಬಗ್ಗೆ ನೀವೇನಾದರೂ ಹೇಳುವುದಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮಲ್ಲಿ ಹಂಚಿಕೊಳ್ಳಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ನಾವು ಮುಗಿಸುತ್ತಿದ್ದೇವೆ.